ಆಕಳ ಮ್ಯಾಗಿಂದ ಒಂದು ಚಟ ಬೇಯಿಸಿದ್ರೆ ಬೇರೆ ದಗದಾನ ಬಿಡುವಂಗೆ ಕಾಣಿಸ್ಲಾಕತ್ತ. ಏನು ಮಾಡ್ತಾನೆ ಮಾಡ್ಲಿ ಅಂತೇಳಿ.
ಎಲ್ರಿಗೂ ನಮಸ್ಕಾರ. ಕಿಲ್ಲಾರ್ ಕರ್ನಾಟಕ ಶಾನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸುನೀಲ್. ಇವತ್ತು ಮಂಗಸೂಳಿ ಗ್ರಾಮದ ಚೇತನ್ ಮಹಾಲ್ದಾರ್ ಅವರ ಮನೆಗೆ ಬಂದಿದ್ದೇವೆ. ಕಿಲಾರಿ ಜಾತಿಯ ಅತ್ಯುತ್ತಮ ಹೋರಿಗಳನ್ನ ಹಾಗೂ ಆಕಳುಗಳನ್ನ ಇವರು ಸಾಕಿದ್ದಾರೆ. ಆ, ಇವ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಚೇತನ್ ಚಂದ್ರಕಾಂತ್ ಮಹಲ್ದಾರ್.
ಯಾವ ಊರಣ್ಣ?
ಮಂಗಸೂಳಿ ರೀ.
ಮಂಗಸೂಳಿ. ಏನ್ ಮಾಡ್ಕೊಂಡಿರ ಅಣ್ಣ ನೀವು?
ನಾವು ಶೇತಿನ ಮಾಡ್ತೀವಿ.
ಸೇತುವೆ ಮಾಡ್ತೀರಿ.
ಹಾ,
ಎಷ್ಟು ವರ್ಷದಿಂದ ನಾ ಸಾಕ್ತಿರೋದು ನೀವು ಈಗ?
ಇವು ನಮ್ಮ ನಾಲ್ಕು ಜನರೇಷನ್, ನಮ್ಮ ಮುತ್ತಾಜನ್ ಹಿಡಿದ್ರಿ.
ಮುತ್ತಜ್ಜಿನಿಂದ.
ಹಾ, ನಾಲ್ಕು ಜನರೇಷನ್ ಆಕಳುಗಳು ಸಾಕ್ತಿರಿ ನಾವು.
ಹಾ.
ಇಂತ ನಡು ಸ್ವಲ್ಪ ದುಷ್ಕಾಳ ಸಂಬಂಧ ದನಗಳ ಮುರ್ದ ಮುರ್ದಿ ಆಗಿದ್ದು.
ಹಾ.
ಮತ್ತ್ ತಿರುಗಿ ನಾವು ಶೇತಿ ಮಾಡಕ್ ಚಲೋ ಆಗನ ಮತ್ತ್ ತಂದೇವ್ರಿ ಹೊರಗಿನ ಕರುಗಳ, ಹೊರಗಿನ ಒಂದು ಆಕಳ ತಂದೀವ್ರಿ.
ಹಾ.
ಅಲ್ಲಿಂದ ಮುಂದೆ ಮನ್ಯಾಗೆಲ್ಲ ಹುಟ್ಟೇವ್ರಿ, ಚಲೋ ಚಲೋ ಕರುಗಳು ಹುಟ್ಟೆವು.
ಮನೆಯಲ್ಲಿ ಮನೆಯಲ್ಲೇ ಆಗಿವೆ.
ಹಾ, ಇವೆಲ್ಲ ಮನ್ಯಾಗ ಹುಟ್ಸಿವ್ರಿ ನಾವು. ಹೊರಗಿನ ತರೋದು ಏನ್ ನಮ್ಮ ಅಪೇಕ್ಷೆ ಇಲ್ರಿ, ಮನ್ಯಾಗ ತಯಾರು ಮಾಡೋದು ನಮ್ದು ಟಾರ್ಗೆಟ್ ಐತ್ರಿ ನಮ್ದು.
ಹ್ಮ್. ಏನ್ ಹೇಳ್ತೀರಾ ಅಣ್ಣ ನೀವು ಕಿಲಾರಿ, ಈಗ ಕಿಲಾರಿ ಸಾಕೋರ್ ಬಗ್ಗೆ? ಸಾಕೋರ್.
ಈ ಕಿಲಾರಿ ಸಾಕೋರ್ ಬಗ್ಗೆ ಅಂದ್ರೆ ಈಗ ಹೆಂಗಂದ್ರು ಹೊಲ ಹೊಲಮನಿ ಇದ್ದವ್ರತ್ತು ಬಹಳ ಅದ್ರದ್ದು ಬೆನಿಫಿಟ್ ಭಾಳ ಐತ್ರಿ.
ಹ್ಮ್.
ಆ ಗೊಬ್ಬರ ಆಯ್ತು, ಎಲ್ಲ ಆಯ್ತು. ಮತ್ತೊಂದಂದ್ರ ನನಗೆ ನನ್ ನನ್ ಸ್ವಂತ ಎಕ್ಸ್ಪೀರಿಯನ್ಸ್ ಹೋದಂದ್ರ ನನಗೆ ಸ್ವಲ್ಪ ಮಾನಸಿಕ ಸಮಾಧಾನ ಭಾಳ ಐತ್ರಿ ಅದ್ರಿ.
ಹಾ.
ನಾ ನನಗ್ ಬೇಕಂತ ಹೇಳಿ ನಾ ಮಂದಿ ಮನಿ ಒಳಗೆ ಹೋಗಿ ಕೊಂಡು ಮಾಡೋದು ಮಾಡ್ತೀನಿ, ನನಗೆ ಆಕಳ ಬೇಕಂತ ಹೇಳ್ರಿ.
ಹ್ಮ್.
ನಾ ಸಣ್ಣ ಇರ್ತಾ ಹಿಡ್ದ ನನಗೆ ಆದ್ರೆ ಇಲ್ಲಿ ಒಬ್ರು ಅದಾರ ಇನಾಮದಾರ್ ಅಂತ ಹೇಳಿ, ಅವ್ರ ಮನಿ ಹೋರಿಗಳದ ಇದ್ದು ಅಲ್ಲಿ ಹೋಗಿ ಕೊಂಡ್ರುದು, ಅವ್ರ ಮನ್ಯಾಗ ನನಗೆ ಹೋರಿ ಬೇಕಂತ ಅನ್ನೋದು ಹಿಂಗ್ ಮಾಡ್ತಿದ್ದೆ.
ಹ್ಮ್. ಹ್ಮ್.
ಅದ್ರ ಬಳಕ ನಂದು ಕಾಲೇಜ್ ಮುಗಿದ ಬಳಕ ನಾ ಶೇತಿನ ಮಾಡಕ್ ಎರಡ್ ಸಾವಿರದ ಹನ್ನೆರಡು ಹಿಡ್ದ ನಾನು ಆಕಳುಗಳು ಮತ್ತ್ ಒಂದಕ್ಕೊಂದ್ ಒಂದಕ್ಕೊಂದ್ ಹಂಗ ಹಾಕೋತ್ ಹೋಗ್ಯಾವ್ರಿ.
ಹಾ.
ಇಷ್ಟು ಬೆಳೆದವ್ರಿ, ಇವತ್ತಿನ ತನಕ ಬಂದವ್ರಿ ಈಗ.
ಹ್ಮ್. ಈಗ ನಾವೊಂದು ಒಳ್ಳೆಯ ಹೋರಿ ಕಟ್ಬೇಕಾದ್ರೆ ಅಥವಾ ಆಕಳು ಕಟ್ಬೇಕಾದ್ರೆ ಏನೇನ್ ನೋಡ್ಬೇಕ ನಾವು ಏನಾಗಿ?
ಹಾ.
ಏನಿಲ್ಲ, ಅದ್ರ ಅಂದ್ರ ಅದ ಅದ್ರ ಹಿಂದ್ ಬ್ಲಡ್ ಲೈನ್ ನೋಡ್ಬೇಕ್ರಿ. ಅದ್ರ ಅದ್ರ ಪೈದಾಸ್ ಹೆಂಗೈತಿ, ಅವು ಹೆಂಗ, ಅಪ್ ಹೆಂಗ, ಅದ್ರ ಮುಂದೆ ಹುಟ್ಟು ಕರುಗಳು ಹೆಂಗ್ ಹುಟ್ಟಾವೆಲ್ಲ, ಮತ್ತ ಅದ್ರದ್ದು ಹಿಂದಿನ ಜನ್ರೇಷನ್ ಅಂದ್ರ ಬ್ಲಡ್ ಲೈನ್ ಹಿಂದಿನ ನೋಡುದ್ರಿ.
ಹ್ಮ್. ಹಾ.
ಮತ್ತ ಮುಂದ ಅದ್ರ ಕಾಲ, ಖುರ, ಕೊಂಬ ಹೆಂಗ್ ಕೊಂಬ ಹೆಂಗಿರ್ತದ ನೋಡ್ಬೇಕು, ಕಣ್ಣ, ಮೂಗಿನ ಸಿಂಬಿ.
ಹ್ಮ್. ಮೂಗಿನ ಸಿಂಬೆ ಹೇಗಿರ್ಬೇಕಣ್ಣ?
ಮೂಗಿನ ಸಿಂಬಿ ಸಣ್ಣ ಇರ್ಬೇಕ್ರಿ, ಭಾಳ ಅಡಲ್ ಇರಬಾರ್ದು.
ಹಾ.
ಅದ್ರ ಮೂಗಿನ ಇದ್ರ ಕೆಳಗೆ ಇರ್ಬೇಕ್ರಿ ಹಿಂಗ.
ಹ್ಮ್.
ಅಂದ್ರೆ ಹಿಂಗ ನಾಕಾಡಿ ಅಂತಾರ್ರಿ ಅದಕ್ಕ.
ಹಾ.
ನಾಕಾಡಿ ಸ್ವಲ್ಪ ಇರ್ಬೇಕ್ರಿ, ಅದು ಸ್ವಲ್ಪ ಎದ್ ಚಂದ ಕಾಣ್ತ್ರಿ ಅದ.
ಕಾಣುತ್ತೆ.
ಅದ್ರಲ್ಲಿ ದನ ಮೋತಿ ಚಂದ ಕಾಣ್ತ್ರಿ.
ಹ್ಮ್.
ಕಣ್ಣಿನ ಬ ಕೆಳಗೆ ಹಿಂಗ್ ತಗ್ಗಿದ್ದ ನೆಟ್ಟಗ್ ಮೋತಿ ಸ್ವಲ್ಪ ಇತ್ತಂದ್ರ ನಳಿ ಚಂದ ಕಾಣ್ತ್ರಿ, ಅದು ಮುಖ ಎದ್ ಕಾಣ್ತ್ರಿ ಅದ್ರಲ್ಲಿ.
ಏನ್ ಕು- ಉದ್ದೇಶ ಮುಂದಿನ ಪೀಳಿಗೆಗೆ ನೀವು ಏನು ಒಂದು ಸೂಚನೆ ಕೊಡ್ತೀರಿ ಅಂತ?
ನಮ್ಮ ದೇಶಿ ತಳಿ ಐತ್ರಿ.
ಹಾ.
ಮತ್ತ ಅದರಿಂದ ಮನೆ ಅವು ಮನೆಯೊಳಗೆ ಇದ್ದು ಅಂದ್ರೆ ಪಾಸಿಟಿವ್ ಥಿಂಕಿಂಗ್ ಹೆಚ್ಚಿರ್ತಾವು.
ಹಾ.
ಮತ್ತ ಅದಕ್ಕ ರೋಗ ರುಜು ಡಾಕ್ಟರ್ ಅವಶ್ಯಕತೆ ಏನ್ ಇರಂಗಿಲ್ಲ.
ಇಲ್ಲ.
ಮತ್ತ ನಮ್ಮ ಇದು ಜೈವಿಕ ಕೃಷಿ ಸಲುವಾಗಿ ಅದ್ರದ ಕೋಟ್ಯಾಂತರ ಅದ್ರದ್ದು ದೇಣಿಗೆ ಇದ್ದಂಗ ಐತ್ರಿ.
ಹ್ಮ್.
ಅದ ಅದಿತ್ತಂದ್ರ ಯಾವುದೇ ತರದ ರಾಸಾಯನಿಕ ಇದ ಗೊಬ್ಬರ ಇಲ್ಲದೆ ಇದ್ರನು ನಾವು ನೂರ್ ನೂರ್ ಟನ್ ಕಬ್ಬ ಆಗ್ಲಿ ಯಾವ್ದೇ ಬೆಳಿ ಬೆಳಿಬಹುದು ಅಂತದೊಂದು ಅದರೊಳಗೆ ಶಕ್ತಿ ಐತಿ ಹಾ.
ಹ್ಮ್. ಶಕ್ತಿ ಇದೆ. ಈಗ ಒಂದು ಕಿಲಾರಿ ಆಕಳು ಅಥವಾ ನೀವು ಮನೆಯಲ್ಲಿ ಇವನ್ನೆಲ್ಲ ಬೆಳಿಬೇಕಾದ್ರೆ ಸಮಸ್ಯೆಗಳು ಏನೇನ್ ಆಗ್ತಿದ್ವು ಅಂತ?
ಸಮಸ್ಯೆಗಳಂದ್ರ ರೀ, ಈಗ ಒಂದ್ ಸ್ವಲ್ಪ ನಮ್ಮ ಏರಿಯಾದಾಗ ಎಲ್ಲ ನೀರಾವರಿ ಆಗಿದ್ರಿಂದ ಮತ್ತು ಇವು ಗಾಡಿ ವಾಹನ ಆ ಕಡೆ ಈ ಕಡೆ ಹೋಗ್ಲಕ್ಕ ಹೆಚ್ಚ ಅನುಕೂಲ ಐತಿ.
ಹ್ಮ್.
ಈಗ ಐತಿ. ಆದ್ರ ಮೊದಲ ಈಗ ಒಂದ್ ಇಪ್ಪತ್ತು ವರ್ಷ ಹಿಂದ್ರಿ ಅವಾಗ ಇವು ಯಾವುದೇ ವಾಹನಗಳು ಗಾಡಿಗಳು ಅದು ಹೆಚ್ಚಿಲ್ಲಾಗಿದ್ವಿ.
ಹಾ. ಇಲ್ಲ.
ಅವಾಗ ಇಂಥವು ಗೂಳಿಗಳ ಚಲೋ ಚಲೋ ತಳಿ ಹೋರಿಗಳ ಸನಿಕ್ ಸಿಗುಲಾಗ್ತಿದ್ವು, ಕಟ್ಸಾಕ್ ಸಿಗುಲಾಗ್ತಿತ್ತು.
ಹಾ. ಇಲ್ಲ. ಹಾ.
ಅವಕ್ ಅಂದ್ರ ತುಂಬ್ಸಾಕ ಇದ್ ಮಾಡಾಕ ಬರ್ಲಾಗ್ತಿತ್ತು. ಅಂಥವು ಅಂದ್ರ ನಡುವೊಂದ್ ನಡುವೊಂದ್ ಪೀರಿಯಡ್ ಅದಕ್ಕೆ ಡಿಮಾಂಡ್ ಕಡಿಮೆ, ಅವಾಗ ಕಷ್ಟ ಆಗ್ತಿತ್ತು ಅವಾಗ ಕಟ್ಟಿಸ್ಬೇಕಾದ್ರ ಇದ್ ಮಾಡ್ಬೇಕಾದ್ರ.
ಕಡಿಮೆ ಆಗಿತ್ತು. ಹಾ. ಮನೆಯಲ್ಲಿ ಹೇಗಣ್ಣ ಸಪೋರ್ಟ್ ಅಣ್ಣನಿಗೆ? ಮನೆಯಲ್ಲಿ ಸಪೋರ್ಟ್ ಹೇಗೆ ಕೊಡ್ತಿದ್ರು ಅಂತ?
ಮನೆಯಲ್ಲಿ ಅಂದ್ರ ನಾವು ಇವ್ ಒಬ್ಬ ಮಗ ರೀ.
ಹಾ.
ಅದರಿಂದ ಕೊರೋನಾ ಪೀರಿಯಡ್ದಾಗ ಆ ಕಡೆ ಈ ಕಡೆ ಹೋಗ್ಬಾಡತ್ತಿದ್ವಿ ರೀ.
ಹೋಗ್ಬಿಡತಿದ್ರಿ. ಇದನ್ನ ಎಲ್ಲಿಂದ ತಂದದಣ್ಣ ಈಗ?
ಇದು ನನ್ನ ಮನಿ ಒಳಗೆ ಹುಟ್ಟಿದೈತಿ. ಹಾ.
ಮನೆಯೊಳಗೆ ಹುಟ್ಟಿದೆ. ಇದ್ರ ಹಿಸ್ಟ್ರಿ ಸ್ವಲ್ಪ ಹೇಳೋಣ ನಾನು.
ಇದು ನಾ ಕೊಕ್ಕಳಿಯಿಂದ ಒಂದ್ ಆಕಳ ತಂದಿನ್ರಿ.
ಹಾ.
ಆ ಶಿವ ಗುರು ಅಂತ ಹೇಳಿದ್ರಿ, ಅವ್ರ ಮನಿ ಒಳಗಿಂದ ಒಂದ್ ಆಕಳ ತಂದಿದ್ನಿ.
ಹಾ.
ಅದಕ್ಕ ಹುಟ್ಟಿದ ಕರ ಇದು.
ಹಾ.
ಮತ್ತ ಇದ್ರ ಅಪ್ಪ ಮೊಳನಗಾವ್ ವಿಕಾಸ್ ಪಾಟೀಲ್ ಅಂತ ಹೇಳಿ ಐತ್ರಿ. ಅದರ ಅವ್ರ ಮನ್ಯಾಗ ಇದ್ದ ಹೋರಿ ಅದ. ಅದ್ ಎರಡ್ ಸಾವಿರದ ಹದಿನೇಳು ಘಟಪ್ರಭಾ ಚಾಂಪಿಯನ್ ರೀ ಹೋರಿ.
ಚಾಂಪಿಯನ್ ಊರಿ ಅದ್ರ ಮಗು ಇದು.
ಹಾ, ಅದ್ರ ಮಗು ರೀ.
ಹಲ್ಲಲ್ಲಿ ಹೇಗಿದೆ ಅಣ್ಣ ಈಗ?
ಅಲ್ಲಾಗ ಈಗ ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲಿ ಇದೆ.
ಹಾ, ನಾಲ್ಕಲ್ಲಿ ಐತ್ರಿ. ಇದು ಜಾಲಿಂದರ್ ಚವಾನ್ ಅಟ್ಪಡಿ ಅವ್ರದ ತಿರ್ಕೊಂಡದ ಎತ್ತ ಐತ್ರಲ್ಲ, ಆ ಎತ್ತಿನ ಕರ ಇದ.
ಹಾ.
ಇದ್ ಕರ ಮೂರ್ ತಿಂಗಳು ಇದ್ದಾಗ ನಾ ತಗೊಂಡ್ ಬಂದೇನ್ರಿ.
ತಗೊಂಡ್ ಬಂದಿ ಎಷ್ಟಕ್ಕೆ ತಗೊಂಡ್ ಬಂದಿರ ಅವಾಗ?
ಹಾ, ಇದನ್ನ ಐವತ್ ಸಾವಿರ ತಗೊಂಡ್ ಬಂದೇನಿ.
ಐವತ್ ಸಾವಿರ.
ಮೂರ್ ತಿಂಗಳ ಕರ ಇದ್ದಾಗ ತಗೊಂಡ್ ಬಂದೇನ್ರಿ.
ಈಗ ಕೊಡೋ ವಿಚಾರ ಅದು ಏನಾದ್ರು ಇದೆ?
ಇಲ್ಲ ಇಲ್ರಿ, ನಾ ಕೊಡಂಗಿಲ್ರಿ. ನಾ ಕೊಡೋದು ವಿಚಾರ ಇಲ್ರಿ.
ಕೊಡೋ ವಿಚಾರ ಇಲ್ಲ.
ನಮ್ಮ ಮನಿಗ್ ಸಾಕ್ ಬೇಕಂತೇಳಿ ನಾ ತಂದಿದ್ರಿ.
ಈಗ ಇದು ನಾಟ್ಪಾಡಿ ಸಂತೋಷ್ ಜಾಧವ್ ಅವ್ರ ಆಕಳ್ರಿ.
ಹಾ.
ಇದು ಧುಳ್ಕೇಡಕ ಸುರೇಶ್ ಗೌಡ್ರ ಅಂತ ಇದ್ದ ಹೋರಿ ಸರ್ಜಾತ ಹೋರಿ ಐತ್ರಿ. ಆ ಹೋರಿ ಅವ್ರಿದ ದಾಲ್ಗಾವ್ ಸೋನಿಯನ್ ಮಗಳ ಐತ್ರಿ ಇದ.
ಹಾ.
ಇದ್ರ ಸ್ವಲ್ಪ ಹಿಂಗ ಏನ್ರಿ ಪ್ರಾಬ್ಲಮ್ ಇತ್ತು ಹೇಳಿ ನಾ ತೊಗೊಂಬಂದ್ರಿ. ಅವ್ರ ದೋಸ್ತರ ಅದಾರ್ರಿ, ನನಗೆ ಸಾಕ ಕೊಟ್ಟಾರ್ರಿ ಆಕಳ ಇದು.
ಹಾ.
ಹಾ, ಒಂದೆರಡು ಹೈನ ತಿಂದು ಕೊಡು ಅಂತ ಹೇಳಿ ನನಗೆ ಕೊಟ್ಟಾರ್ರಿ ಆಕಳ ಇರೋದು.
ಸಾಕ ಕೊಟ್ಟಿದ್ರು. ಕೊಟ್ಟಾರ.
ಹಾ,
ಏನನ್ನ ಹೆಸರು ಇದ್ರದ್ದು?
ಇದ್ರ ಹೆಸರು ಸರಸ್ವತಿ.
ಸರಸ್ವತಿ.
ಹಾ, ಸರಸ್ವತಿ ಸರಸ್ವತಿ ರೀ. ಅದು ಗೌರಿ,
ಹಾ.
ಇದು ರುಕ್ಮಿಣಿ ಅಂತ ಹೇಳ್ರಿ.
ರುಕ್ಮಿಣಿ.
ಹಾ, ರುಕ್ಮಿಣಿ, ಇದು ಸರಸ್ವತಿ, ಗೌರಿ.
ಸರಸ್ವತಿ, ರುಕ್ಮಿಣಿ, ಗೌರಿ.
ಹಾ ಸರ್, ಇದ್ರಿ ಆ, ಇದ್ರ ಹೆಸರು ಕೋಕಿಳ ಅಂತ ಹೇಳ್ರಿ.
ಕೋಕಿಳ.
ಹಾ, ಸ್ವಲ್ಪ ಬೆದರ್ತೈತ್ರಿ ಆಕಳ, ಭಾಳ ಕರೆಂಟ್ ಭಾಳ ಐತ್ರಿ ಆಕಳಿಗೆ, ಸುಮ್ಮನೆ ನಿಂದ್ರಂಗಿಲ್ರಿ ಇಲ್ಲಿ.
ಹಾ, ಕರೆಂಟ್ ಇದೆ. ನೋಡಿದ್ರೆ ಗೊತ್ತಾಗ್ತಾನ ಅದು.
ಹಾ, ಬಿಚ್ ಬಿಟ್ರೆ ಏನೇ ಮಾಡಂಗಿಲ್ರಿ.
ಹಾ.
ಬಿಚ್ ಬಿಟ್ರೆ ಸಣ್ಣ ಹುಡುಗರು ಹಿಡಿದ್ರು ಏನೋ ಮಾಡಂಗಿಲ್ರಿ.
ಏನ್ ಮಾಡಲ್ಲ.
ಅದಕ್ಕೆ ಹಿಡಾಕ್ ಹೋದಂದ್ರ ಸ್ವಲ್ಪ ಮೈ ಮ್ಯಾಗ ಬಂದಂಗ ಅದ ಮಾಡ್ತದೆ.
ಮೈ ಮೇಲೆ ಬರುತ್ತೆ.
ಇದ ನಾ ಇದ ಆ ಗೌರಿ ಅಂತ ಹೇಳಿ ಆಕಳ ಐತ್ರಲ್ಲ, ಅದ್ರ ಊರ್ ಇದು.
ಹಾ. ಗೌರಿ ಅವ್ವ ಇದು.
ಹಾ, ಊರ್.
ಅವ್ವ.
ಹಾ ಸರ್ ಬೈ,
ಇದನ್ನ ಎಲ್ಲಿಂದ ತಂದಿದ್ದಾನ ಹೋರಿ?
ಇದು ನಮ್ಮ ಮನಿ ಒಳಗೆ ಹುಟ್ಟಿದ ಕರ ಐತ್ರಿ ಇದ.
ಮನೆಯೊಳಗೆ ಹುಟ್ಟಿದೆ.
ಇದ ಗೌರಿ ಅಂತ ಹೇಳಿ ಆಕಳ ಐತಲ್ರಿ ಮೊದ್ಲು ಹೇಳಿದ್ದ, ಅದ್ರದ್ ಕರ ಇದ.
ಹಾ. ಅದ್ರ ಕರ. ಹಾ.
ಈಗ ಹದ್ನಾಲ್ಕು ತಿಂಗಳ ವಯಸ್ಸೈತ್ರಿ ಹೋರಿ.
ಅಪ್ಪನ ಹೆಸರನ?
ಇದ್ರ ಅಪ್ಪ ಕಟಾವ್ಕ ನಮ್ಮ ಗೌಡಪ್ಪ ಪಾಟೀಲ್ ಅಂತ ಹೇಳಿ ಅದಾರ್ರಿ.
ಹಾ.
ಅದ ಜಾಲಿಂದರ್ ಚವಾನ್ ಅವ್ರದ ತೀರ್ಕೊಂಡ್ ಎತ್ತಿತ್ರಲ್ಲ, ಅದ್ರ ಕರ ಗೌಡಪ್ಪ ಪಾಟೀಲ್ ಅಂತ ಹೇಳಿ ಅವ್ರ ಅವ್ರ ಅಂತ ಹೇಳಿತ್ರಿ.
ಹಾ.
ಅದಕ್ಕೆ ಕಟ್ಸಿದ್ನಿ ಅದಿನ ಎರಡಲ್ಲಿಗೆ ತಾವು ಕಟ್ಸಿದ್ನಿ.
ಅದಕ್ಕೆ. ಹಾ.
ಈಗ ಹದ್ನಾಲ್ಕು ತಿಂಗಳ ವಯಸ್ಸೈತ್ರಿ ಹೋರಿ.
ಸ್ನೇಹಿತರೆ, ಇದು ಚೇತನ್ ಅವರ ಅಚ್ಚುಮೆಚ್ಚಿನ ಆಕಳು. ಎಷ್ಟು ಪ್ರೀತಿ ಮಾಡ್ತಿದ್ರಂತೆ ಈ ಆಕಳನ್ನ. ಇವರು ಧಾರವಾಡದಲ್ಲಿ ಪಿ ಎಸ್ ಐ ಕೋಚಿಂಗ್ ಇದ್ದಾಗ ಪ್ರತಿ ವಾರ ಈ ಆಕಳನ್ನ ನೋಡೋದಕ್ಕೆ ಬರ್ತಿದ್ರಂತೆ. ಅಷ್ಟು ಆಕಳ ಮೇಲೆ ಹುಚ್ಚಿತ್ತಂತೆ. ಇದು ಎರಡ್ ಸಾವಿರದ ಹದಿನೇಳರಲ್ಲಿ ಯಾವುದೋ ಅನಾರೋಗ್ಯದಿಂದ ಬಳಲಕ್ಕೆ ಶುರುವಾಯ್ತಂತೆ. ನಲವತ್ತೈದು ದಿನಗಳ ಸತತವಾಗಿ ಇದಕ್ಕೆ ಟ್ರೀಟ್ಮೆಂಟ್ ನೀಡಿದ್ರು ಕೂಡ ಇದು ಉಳಿಲಿಲ್ವಂತೆ. ಮೂವತ್ತೊಂದು ದಿನಕ್ಕೆ ಆಪರೇಷನ್ ಮಾಡಿ ಏನೋ ಪ್ರಯತ್ನ ಪಟ್ಟರೆ ಆದ್ರೂ ಏನು ಫಲ ಸಿಗದೆ ಇದು ಸತ್ತೋಯ್ತಂತೆ. ಆ ನಂತರ ಸ ಚೇತನ್ ಅವರು ಇದನ್ನ ಸತ್ತೋಯ್ತು ಅಂತ ಮಾನಸಿಕ ಮಾಡ್ಕೊಂಡ್ಬಿಟ್ಟು ಎಲ್ಲ ತಮ್ಮ ದವನಿಯಲ್ಲಿರ್ತಕ್ಕಂಥ ಎಲ್ಲ ಕರುಗಳನ್ನ ಅಷ್ಟು ಈ ಹೋರಿಯನ್ನ ಹಚ್ಕೊಂಡಿದ್ರೆ. ಇದನ್ನ ಹೇಳುವಾಗ ಅವ್ರ ಕಣ್ಣಲ್ಲಿ ಆ ಅಳು ಬರೋಕ್ ಶುರುವಾಗಿತ್ತು. ಅವರಪ್ಪ ಮತ್ತೆ ಅವರಿಬ್ರು ಅಳ್ತಾ ಇದ್ರು. ನೋಡೋಣ ಅವರಪ್ಪ ಏನ್ ಹೇಳ್ತಾರೆ ಅಂತ ಇದ್ರ ಬಗ್ಗೆ.
ಆಕಳ ಮ್ಯಾಗಿಂದ ಒಂದು ಚಟ ಬೇಯಿಸಿದ್ರೆ ಬೇರೆ ದಗದಾನ ಬಿಡುವಂಗೆ ಕಾಣಿಸ್ಲಾಕತ್ತಾವ.
ಹ್ಮ್ ಹ್ಮ್.
ಏನು ಮಾಡ್ತಾನೆ ಮಾಡ್ಲಿ ಅಂತ ಅಳ್ತಿದ್ದ ಒಂದು ತಿಂಗಳ ತಕ.
ಹ್ಮ್.
ನಮ್ಮ ಜಡ್ ಪಿ ಅವ್ರ ನಾವ ಕೂಡಿ ರಗಡಿ ಮಾಡಿ ಮಾಡಿ ಬೆಳಂಕಿ ಎಲ್ಲ ತಿರ್ಗ್ಯಾಡಿ ತಿರ್ಗ್ಯಾಡಿ ಬಂದ್ರ ಆ ಇದು ಈಗ ಹೋರ್ ಐತಿಲ್ಲ, ಇದು ಆಯ್ ಭೇಟಿ ಆತವ, ಇರ್ಲಿ ತೊಗೊಂಡು ಹೋಗೋಣ ಅಂತ.
ಹ್ಮ್.
ನೋಡಿದ್ರಲ್ಲ ಸ್ನೇಹಿತರೆ, ಚೇತನ್ ಮಹಾಲ್ದಾರ್ ಅವರ ಕಿಲಾರಿ ಹೋರಿಯ ಮೇಲಿನ ಪ್ರೀತಿ. ಇದೇ ರೀತಿ ನೀವೆಲ್ಲರೂ ಕೂಡ ಕಿಲಾರಿ ಹೋರಿಯನ್ನ ಬೆಳೆಸಿ ಉಳಿಸಿ. ಜೈ ಕಿಲಾರ್. ಇವರ ಪ್ರಯತ್ನಕ್ಕೆ ದೇವರು ಒಳ್ಳೆಯ ಫಲವನ್ನೇ ನೀಡಿದ್ದಾನೆ. ಆ ಫಲ ಏನೆಂದು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ, ತಪ್ಪದೆ ನೋಡಿ. ನಮಸ್ಕಾರ.